ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣನಿಗೆ ಅಮ್ಮನೇ ಶತ್ರುವಾಗ್ಬಿಟ್ಟಿದ್ದಾರೆ. ಒಂದು ಕಡೆ ಹೆತ್ತಮ್ಮ, ಒಂದು ಕಡೆ ಸಾಕಿದ ಅಮ್ಮ, ಇಬ್ಬರು ಕೂಡ ಇಲ್ಲಿ ಸಾಹಿತ್ಯ ಮದುವೆ ಆಗೋದಕ್ಕೆ ಇಬ್ಬರು ಕೂಡ ಅಡ್ಡಿಪಡಿಸ್ತಿದ್ದಾರೆ. ಓ ಮೈ ಗಾಡ್, ಹಾಗಿದ್ರೆ ಕರ್ಣನ ಪ್ರೀತಿ ಕತೆ ಏನಾಗಬಹುದು? ಫೈನಲಿ ಅರುಂಧತಿ ಅವರ ಮುಖವಾಡ ಕಳಚು ದಿನಗಳು ಬರ್ತಾ ಇದೆ. ಗುರುಗಳ ಎಚ್ಚರಿಕೆಯ ನೋಡಿ ಇಲ್ಲಿ ಹೆತ್ತಮ್ಮನಿಗೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ. ಈ ಕಡೆ ಅರುಂಧತಿ ಅವ್ರಿಗೆ ಕರ್ಣ ಯಾವಾಗ ಸಾಹಿತ್ಯನ ಪ್ರೀತಿ ಮಾಡ್ತಿದ್ದಾನೆ ಅನ್ನೋ ವಿಷಯ ಗೊತ್ತಾಗೋಯ್ತು, ಮಾಡ್ತಿದ್ದಾನೆ ಅನ್ನೋ ವಿಷಯ ಗೊತ್ತಾಯಿತು. ಆಗಲೇ ಅರುಂಧತಿ ಅವರು ಗುರುಗಳನ್ನ ಹೋಗಿ ಭೇಟಿ ಮಾಡೋದಕ್ಕೆ ಹೋಗ್ತಾರೆ. ಆದರೆ ಅದು ವನಜ ಸೆಟ್ ಮಾಡಿರೋ ಗುರುಗಳು. ಇಲ್ಲಿ ಅರುಂಧತಿಗೆ ಒಂದು ಪ್ರಜ್ಞೆ ಕೂಡ ಇಲ್ಲ. ಅವ್ರ ಮಾತನ್ನ ಕಟ್ಕೊಂಡೇ ಸಿಂಚು ಜೊತೆ ಮದುವೆ ಮಾಡೋಕ್ಕೆ ಮುಂದಾಗಿತ್ತು ಅವರು. ಆದರೆ ಒಂದು ಕ್ಷಣ ತನ್ನ ಮಗ ಸಾಹಿತ್ಯನ ಪ್ರೀತಿ ಮಾಡ್ತಿದ್ದಾನೆ ಅಂತ ಗೊತ್ತಾಗಿದೆ. ನನ್ನ ಮಗನ ನಿರ್ಧಾರ ಯಾವತ್ತೂ ಕರೆಕ್ಟ್ ಆಗಿರುತ್ತೆ, ಜೊತೆಗೆ ನನ್ನ ಮಗನ ವಿರುದ್ಧವಾಗಿ ನಾನು ಎಂದೂ ಕೂಡ ಯಾವುದೇ ಡಿಸಿಷನ್ ಅವನ ಮನಸ್ಸಿಗೆ ನೋವಾಗೋ ಹಾಗೆ ತಗೊಳ್ಳೋದಿಲ್ಲ ಅಂತ ವನಜಾಗೇನೆ ಹೇಳಿ ಅವನ ಮನಸ್ಸಲ್ಲಿ ಬೇರೆ ಹುಡುಗಿ ಇದ್ದಾಳೆ ಅನ್ನೋ ವಿಷಯನ ತಿಳಿಸಿ ಗುರುಗಳನ್ನ ಭೇಟಿ ಮಾಡುವುದಕ್ಕೆ ಅರುಂಧತಿ ಹೋಗ್ತಾರೆ. ಆ ಕಡೆ ವನಜ ಸಖತ್ತಾಗಿ ಪ್ಲಾನ್ ಮಾಡಿದ್ದಾರೆ. ಅರುಂಧತಿ ಹೋಗೋಕ್ಕೂ ಮುನ್ನನೇ ತನ್ನ ಸೆಟ್ ಮಾಡಿರೋ ಗುರುಗಳಿಗೂ ಕೂಡ ವಿಷಯನ ತಿಳಿಸಿದ್ದೆ. ಈ ಕಡೆ ಅರುಂಧತಿ ಅವ್ರನ್ನ ಹೇಗೆ ಟ್ರ್ಯಾಪ್ ಮಾಡಬೇಕು ಅಂತ ಪಕ್ಕ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ತಿದ್ದಾಗೆ ಗುರುಗಳ ಭೇಟಿ ಆಗುತ್ತೆ ಅರುಂಧತಿ ಅವ್ರಿಗೆ. ಜೊತೆಗೆ ನನ್ನ ಮಗ ಬೇರೆ ಹುಡುಗಿನ ಪ್ರೀತಿ ಮಾಡ್ತಿದ್ದಾನೆ, ಆ ಹುಡುಗಿ ಜಾತಕ ಹೇಗಿರ್ಬೋದು, ಅವರಿಬ್ಬರು ಜಾತಕ ಹೇಗೆ ಹೊಂದಿಕೆ ಆಗ್ಬೋದು ನೋಡಿ ಗುರುಗಳೇ ಅಂತ ಹೇಳಿ ಕೊಟ್ಟಾಗ ಜಾತಕ ನೋಡಿದ ಕಳ್ಳ ಸ್ವಾಮೀಜಿ ನೋಡಿದ್ದೆ, ಅಯ್ಯೋ ಏನು ಮಾಡೋಕೆ ಹೊರಟಿದ್ದೀರಾ, ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಮದುವೆನ ಮಾಡೋಕೆ ಹೊರಳೇಬೇಡಿ, ಇದೇನು ಅಂತಿತ್ತ ಜಾತಕ ಅನ್ಕೊಂಡಿದ್ರ, ನಿಮ್ಮ ಮಗನಿಗೆ ದೀರ್ಘ ಸುಮಂಗಲಿ ಇರ್ತಕ್ಕಂಥ ಜಾತಕದ ಹುಡುಗಿ ಜೊತೆ ಮದುವೆ ಮಾಡಿ ಅಂತ ಹೇಳಿದ್ರೆ ಇಂಥ ಜಾತಕದ ಹುಡುಗಿ ಜೊತೆ ಮದುವೆ ಮಾಡುವುದಾ? ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಜಾತಕದ ಹುಡುಗಿಯ ಜೊತೆ ಮದುವೆ ಮಾಡಲೇಬೇಡಿ. ನಿಜ ಹೇಳಬೇಕು ಅಂದರೆ ಈ ಹುಡುಗಿಯ ಇಂದನೇ ನಿಮ್ಮ ಮಗನಿಗೆ ಆಪತ್ತಿರೋದು. ಈ ಹುಡುಗಿ ಜಾತಕ ಜೊತೆಲಿದ್ರೆ ನಿಮ್ಮ ಮಗನಿಗೆ ಪ್ರಾಣ ಸಂಚಕಾರ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಿದ್ದಾರೆ. ಈ ಹುಡುಗಿನ ನಿಮ್ಮ ಮಗನ ಈ ಹುಡುಗಿ ಕಡೆ ನಿಮ್ಮ ಮಗ ಒಲ್ದಿದ್ದಾನೆ ಅಂದರೆ ಅದು ಒಂದು ಆಕರ್ಷಣೆ. ಆ ಹುಡುಗಿ ಒಂದು ಮೃತ್ಯುವಾಗಿ ನಿಮ್ಮ ಮಗನಿಗೆ ಜೀವನಕ್ಕೆ ದಾಪುಗಾಲು ಇಡ್ತಿದ್ದಾಳೆ. ಯಾವುದೇ ಕಾರಣಕ್ಕೂ ಕೂಡ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅಂತ ಹೇಳ್ತಾರೆ. ಇದಕ್ಕೇನಾದರೂ ಪರಿಹಾರ ಇದೆಯಾ ಅಂದಾಗ ಏನಿದೆ ಪರಿಹಾರ? ಇದಕ್ಕಿರೋದು ಒಂದೇ ಪರಿಹಾರ, ಈ ಹುಡುಗಿ ಜೊತೆ ಮದುವೆ ಮಾಡಿಸಿದ್ದೆ ನಿಮ್ಮ ಮಗನಿಗೆ ಮೃತ್ಯು ಅನ್ನೋದು ಕಟ್ಟಿಟ್ಟ ಬುತ್ತಿ. ನಿಮ್ಮ ಮಗನಿಗೆ ಮೃತ್ಯು ಕಂಟಕ ದೂರ ಆಗಬೇಕು ಅಂದರೆ ಈ ಹುಡುಗಿಯಿಂದ ದೂರ ಆಗಬೇಕಾಗಿದೆ. ಈಕೆನೇ ಮೃತ್ಯು ಕಂಟಕ. ನಿಮ್ಮ ಮಗನ ದೀರ್ಘ ಸುಮಂಗಲಿ ಇರೋ ಜಾತಕದ ಹುಡುಗಿ ಜೊತೆ ಮದುವೆ ಮಾಡಿಸಿ ಅಂತ ಹೇಳ್ತಾರೆ. ಈ ಮಾತನ್ನ ಕೇಳಿದ ದಂಗಾಗಿ ಹೋಗ್ಬಿಡ್ತಾರೆ ಅರುಂಧತಿಯವರು. ಏನಪ್ಪ ಮಾಡೋದು, ನನ್ನ ಮಗ ಸಾಹಿತ್ಯನ ಪ್ರೀತಿ ಮಾಡ್ತಿದ್ದಾನೆ, ಗುರುಗಳು ಹೇಳಿದ್ರೆ ಈ ರೀತಿ ಹೇಳ್ತಿದ್ದಾರೆ ಅಂತ ಯೋಚನೆ ಮಾಡಿದ ಅವ್ರಿಗೆ ತನ್ನ ಮಗನ ಪ್ರಾಣ ಬಿಟ್ಟು ಬೇರೆ ಏನೂ ಕೂಡ ಮುಖ್ಯವಾಗಿ ಕಾಣುವುದಿಲ್ಲ. ಖಂಡಿತ ನನ್ನ ಮಗನಿಗೆ ನೋವಾಗ್ಬೋದು, ಆದರೆ ನಾನು ಈ ದಿಟ್ಟ ನಿರ್ಧಾರನ ತೆಗೆದುಕೊಳ್ಳೇಬೇಕಾಗತ್ತೆ ಅಂತ ನಿರ್ಧಾರ ಮಾಡಿದ ಅರುಂಧತಿ ಸಿಂಚು ಜೊತೆ ಕರ್ಣನ ಮದುವೆ ಅಂತ ಹೇಳಿ ಫಿಕ್ಸ್ ಮಾಡ್ತಾರೆ.
ಇಲ್ಲಿ ಕರ್ಣ ಕೂಡ ತನ್ನ ಹೆತ್ತಮ್ಮ ಅರುಂಧತಿ ಹತ್ರ ಹೋಗಿದ್ದಾನೆ. ಅರುಂಧತಿ ಹತ್ರ ಪ್ರೀತಿ ಅನ್ನೋದು ಇದ್ರೆ ಅದು ಹೇಗೆ ಗೊತ್ತಾಗುತ್ತೆ ಅಂತ ಕೂಡ ಕೇಳಿ ತಿಳ್ಕೊಳ್ಳೋಕೆ ಮುಂದಾಗ್ತಿದ್ದಾನೆ. ಅವ್ರ ಕಣ್ಣುಗಳನ್ನು ನೋಡಿದ್ರೆ ಖಂಡಿತವಾಗ್ಲೂ ಪ್ರೀತಿ ಕಾಣಿಸುತ್ತೆ, ಪ್ರೀತಿ ಮಾಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗತ್ತೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಕರ್ಣ ಸ್ನೇಹ ಕಣ್ಗಳನ್ನು ನೋಡಿ ಅವಳ ಒಂದು ಪ್ರೀತಿಯನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಿದ್ದಾನೆ. ಈ ಕಡೆ ಭರತ್ ಅಂತೂ ತನ್ನ ಅಣ್ಣ ಮತ್ತೆ ಸಾಹಿತ್ಯನ ಹೇಗಾದ್ರೂ ಮಾಡಿ ಒಂದು ಮಾಡಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಕರ್ಣಂಗೆ ಯಾವಾಗಲೂ ಕೂಡ ನಿನ್ನ ಪ್ರೀತಿ ಸತ್ಯವನ್ನ ಹೇಳ್ಬಿಡುವಣ್ಣ ಅಂತಾನೆ ಯಾವಾಗಲೂ ಕೂಡ ಹೇಳ್ತಾ ಇದ್ರು. ಈಗಲೂ ಕೂಡ ಅದನ್ನೇ ಮಾಡ್ತಿದ್ದಾರೆ. ಇದರ ನಡುವೆ ಈ ಕಡೆ ತನ್ನ ಪ್ರೀತಿ ಸತ್ಯವನ್ನ ಹೇಳ್ಕೊಳ್ಳೇಬೇಕು ಅಂತ ಕರ್ಣ ಮುಂದಾದಷ್ಟು ಇಲ್ಲಿ ಕರ್ಣಂಗೆ ಧೈರ್ಯ ಸಾಕಾಗ್ತಿಲ್ಲ. ಅದರ ನಡುವೆ ಮನೆಗೆ ಹೋಗಿದ್ದಂಥ ಅರುಂಧತಿ ವನುಜ ಜೊತೆ ಮಾತಾಡಿದ್ದೆ, ನಿನ್ನ ಮಗಳೇ ನನ್ನ ಮನೆಯ ಸೊಸೆ ಅಂತ ಹೇಳ್ಬಿಡ್ತಾರೆ. ಇದರಿಂದ ವನಜಾಗೆ ಖುಷಿ ಆಗ್ಬಿಡುತ್ತೆ. ಜೊತೆಗೆ ಅಲ್ಲಿ ಸಿಂಚುಗೆ ಖುಷಿಗೆ ಪಾರನೇ ಇಲ್ಲ. ಫೈನಲಿ ಕರ್ಣ ಸಿಂಚು ಮದುವೆ ಫಿಕ್ಸ್ ಆಗಿದೆ. ಆದರೆ ಬಟ್ ಯಾವುದೇ ಕಾರಣಕ್ಕೂ ಈ ಒಂದು ವಿಷಯ ಕರ್ಣಂಗೆ ತಿಳಿಸೋ ಪ್ರಯತ್ನಕ್ಕೆ ಇನ್ನೂ ಕೂಡ ಅರುಂಧತಿ ಮುಂದಾಗಿಲ್ಲ. ಅದರ ನಡುವೆ ಇಲ್ಲಿ ಸ್ನೇಹನ ರಾಜೇಂದ್ರ ಪ್ರಸಾದ್ ತುಂಬಾನೇ ಹಚ್ಕೋತಿದ್ದಾರೆ, ಒಪ್ಕೋತಿದ್ದಾರೆ. ಇಲ್ಲಿ ಸ್ನೇಹ ಅದು ಸಾಹಿತ್ಯನ ತುಂಬ ಹಚ್ಕೋತಿದ್ದಾರೆ. ಇಲ್ಲಿ ಸಾಹಿತ್ಯ ತುಂಬಾನೇ ಇಷ್ಟ ಆಗ್ತಿದ್ದಾಳೆ ರಾಜೇಂದ್ರ ಪ್ರಸಾದ್ಗೆ. ಇಲ್ಲಿ ಮಗ ಮತ್ತೆ ಮಾವನ ಮನಸ್ಸನ್ನ ಗೆದ್ದಿದ್ದಾಳೆ ಸಾಹಿತ್ಯ. ಆದರೆ ಅಲ್ಲಿ ಅತ್ತೆ ಮಗನ ಆಸೆಗೆ ವಿರುದ್ಧವಾಗಿದ್ದಾರೆ. ಅದಕ್ಕೆ ಕಾರಣ ಮಗ ಕರ್ಣಂಗೆ ತೊಂದರೆ ಆಗಬಹುದು ಅನ್ನೋ ಒಂದೇ ಒಂದು ಭಯ. ಅದೇ ಕಾರಣಕ್ಕೆ ಅಲ್ಲಿ ಅವರು ತಮ್ಮ ನಿರ್ಧಾರವನ್ನು ಬದಲಾಯಿಸ್ಕೊಂಡಿದ್ದಾರೆ. ಆದರೆ ಅವರ ನಿರ್ಧಾರ ಏನೋ ಬದಲಾಯಿತು. ಆದರೆ ಕರ್ಣಂಗೆ ವಿಷಯ ತಿಳಿಸೋ ಪ್ರಯತ್ನಕ್ಕೆ ಮುಂದಾದ್ರೆ ಖಂಡಿತ ಇಲ್ಲ. ಇಲ್ಲಿ ಕರ್ಣ ಸಾಹಿತ್ಯನ ಭೇಟಿ ಮಾಡೋಕೆ ಬಂದಿದ್ದಾರೆ. ಸಾಹಿತ್ಯ ಜೊತೆ ತುಂಬ ಪ್ರೀತಿಯಿಂದ ಮಾತನಾಡ್ತಿದ್ದಾರೆ. ಇವರಿಬ್ರು ಅಲ್ಲಿ ಹಟ್ಟೆ ಹೊಡಿತಾ ಮಾತಾಡ್ತಾ ಇದ್ರೆ ಅದಕ್ಕೆಲ್ಲ ಸಾಕ್ಷಿಯಾಗಿ ಬರುತ್ತಿದ್ದಾನೆ. ಇಲ್ಲಿ ಭರತ್ಗೆ ಅರುಂಧತಿ ಅವರು ಕಾಲ್ ಮಾಡ್ತಾರೆ. ಕರ್ಣ ಎಲ್ಲಿ ಅಂತ ಕೇಳ್ತಿದ್ರೆ ಅಣ್ಣ ಸ್ವಲ್ಪ ಬ್ಯುಸಿ ಆಗಿದ್ದಾನಮ್ಮ ಅಂದಾಗ, ಸರಿ ನಿನ್ ಜೊತೆನೇ ಇದ್ದಾನೆ ತಾನೆ ಅಂತ ಹೇಳ್ತಾರೆ. ಹೌದು ಅಮ್ಮ, ನನ್ನ ಜೊತೆನೇ ಇದ್ದಾನೆ ಅಂದಾಗ ಸರಿ ಆಯಿತು ಅಂತ ಹೇಳಿ ವಿಡಿಯೋ ಕಾಲಿಂಗ್ ಮಾಡ್ತಾರೆ. ಸರಿ ತೋರಿಸು ನಿಮ್ಮ ಅಣ್ಣನ ಅಂತ ಕೇಳ್ತಿದ್ರೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ ಭರತ್ಗೆ. ತಬ್ಬಿಬ್ಬಾಗ್ತಿದ್ದಾನೆ. ಯಾಕೆ ತೋರ್ಸೋಕೆ ಹಿಂಜರಿತಾ ಇದೆಯಾ, ಮೊದಲು ತೋರಿಸು ಅವನನ್ನ ಅಂತ ಕೇಳಿದಾಗ ಸರಿ ಆಯಿತು ಅಂತ ಹೇಳಿ ಕರ್ಣನ ಕಡೆ ವಿಡಿಯೋನ ತೋರಿಸಿದಾಗ ಅಲ್ಲಿ ಕರ್ಣ ಸಾಹಿತ್ಯ ಜೊತೆ ಟೈಮ್ ಪಾಸ್ ಮಾಡ್ತಿರೋದನ್ನ ನೋಡಿದೆ ಅರುಂಧತಿ ಶಾಕ್ ಆಗ್ತಾರೆ. ಅಮ್ಮ, ನಾನು ಹೇಳಿದೆ ಅಲ್ವಾ ಕರ್ಣ ಅಣ್ಣ ತುಂಬ ಖುಷಿಯಾಗಿದ್ದಾನೆ, ಆಕಾಶದ ಎತ್ತರಕ್ಕಿದೆ ಅವನ ಖುಷಿ ಅಂತ ನೋಡಿದ್ಯಾ, ನಿಜವಾಗ್ಲೂ ಅಣ್ಣ ತುಂಬ ಖುಷಿಯಾಗಿದೆ ಅಂತಾನೆ ಅಂತ ಹೇಳ್ತಿದ್ರೆ ಇದನ್ನ ಯಾವುದನ್ನ ಕೂಡ ಸಹಿಸ್ಕೊಳಕ್ ಆಗ್ತಿಲ್ಲ. ಫೈನಲಿ ಕರ್ಣ ಮತ್ತು ಸಾಹಿತ್ಯನ ದೂರ ಮಾಡಬೇಕು ಅಂತ ನಿರ್ಧಾರ ಮಾಡಿರೋದ್ರಿಂದಾಗಿ ಈ ಕಡೆ ಅರುಂಧತಿ ಅವರು ಅದನ್ನ ನೋಡಿದ್ದೆ ಕೆಂಡಾಮಂಡಲ ಆಗ್ಬಿಡ್ತಿದ್ದಾರೆ. ಜೊತೆಗೆ ಈ ಕಡೆ ಮೊದಲು ಮನೆಗೆ ಬನ್ನಿ ಅಂತ ಹೇಳಿ ಹೇಳಿ ಫೋನ್ ಇಡ್ತಾರೆ ಖಡಕ್ಕಾಗಿ ಅರುಂಧತಿಯವರು. ತದನಂತರ ಸಾಹಿತ್ಯ ಹೋಗ್ತಿದ್ದಾಗೆ ಇಲ್ಲಿ ಕರ್ಣ ಬರುತ್ತಾ ಸಾಹಿತ್ಯ ಬಗ್ಗೆನೇ ಮಾತನಾಡ್ತಿರ್ತಾರೆ. ಈ ಕಡೆ ಕರ್ಣನ ನೋಡಿದ್ದೆ ಇಲ್ಲಿ ಅನುರಾಧ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಸಾಹಿತ್ಯನ ಪ್ರೀತಿ ಮಾಡ್ತಿರ್ಬೋದು ಕರ್ಣ ಅಂತ. ಅದೇ ಕಾರಣಕ್ಕೆ ಇಲ್ಲಿ ಅನುರಾಧ ಅವರು ಬಂದಿದ್ದೆ, ಕರ್ಣ ನೀನು ಪ್ರೀತಿ ಮಾಡ್ತಿದ್ಯಾ ಅಂತ ಪ್ರಶ್ನೆ ಮಾಡ್ತಾರೆ. ಇಲ್ಲ ಮೇಡಮ್, ನಿಮ್ಗೆ ಯಾಕೆ ಆ ರೀತಿ ಅನ್ನಿಸ್ತು ಅಂತ ಕೇಳಿದಾಗ, ಇಲ್ಲ ನಿಜ ಹೇಳುವಂಥದ್ದಾಗ ಈ ಕಡೆ ಇಲ್ಲ ಮೇಡಮ್, ಅಣ್ಣ ಪ್ರೀತಿ ಮಾಡ್ತಿರೋದು ಸಾಹಿತ್ಯ ಅಂತ ನಾನೆಲ್ಲ ಹೇಳ್ದೆ ಅಂತ ಭರತ್ ಬಾಯ್ ಬಿಟ್ಟೇ ಬಿಡ್ತಾರೆ. ಫೈನಲಿ ಕನ್ಫರ್ಮ್ ಆಗುತ್ತೆ ಅರುಂಧತಿ ಅನುರಾಧ ಅವ್ರಿಗೆ, ಹಾಗಿದ್ರೆ ನೀನು ಸಾಹಿತ್ಯನ ಪ್ರೀತಿ ಮಾಡ್ತಿದ್ಯಾ ಅಂತ ಕೇಳಿದಾಗ ಕರ್ಣ ಒಪ್ಕೊಳ್ಳೇಬೇಕಾಗತ್ತೆ ಹೌದು ಅಂತ. ಯಾವುದೇ ಕಾರಣಕ್ಕೂ ಕೂಡ ನೀನು ಸಾಹಿತ್ಯನ ಪ್ರೀತಿ ಮಾಡಬಾರ್ದು ಅಂತ ಹೇಳ್ತಾರೆ ಅನುರಾಧ ಅವರು. ಬಟ್ ಯಾಕೆ ಏನು ಅಂತ ಗೊತ್ತಿಲ್ಲ. ಆದರೆ ಇಲ್ಲಿ ಕರ್ಣಂಗೆ ಶಾಕ್ ಆಗುತ್ತೆ, ಇಲ್ಲ ನೀನು ಸಾಹಿತ್ಯನ ಪ್ರೀತಿಸಬಾರ್ದು ಅಂತ ಕಂಡೀಷನ್ ಹಾಕ್ತಿದ್ದಾರೆ. ಆದರೆ ಇಲ್ಲಿ ಅದನ್ನ ಹಾಕಿ ಹೋಗ್ತಿದ್ದಾಗೆ ಬಾಬಾ ಭೇಟಿ ಆಗುತ್ತೆ ಅನುರಾಧ ಅವ್ರಿಗೆ. ಏನಮ್ಮ, ಸಾಹಿತ್ಯನೇ ಕರ್ಣನ ಮದುವೆ ಆಗ್ಬೇಕಾಗಿರೋದು, ಸಾಹಿತ್ಯ ಕರ್ಣ ಮದುವೆ ಆಗೋದನ್ನ ತಡೆಯೋಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ, ಅವರಿಬ್ಬರ ಮದುವೆ ಆಗತ್ತೆ, ಸುಳ್ಳಿನ ಪರದಿಯಲ್ಲಿ ಮುಚ್ಚೋಗಿರ್ತಕ್ಕಂಥ ಸತ್ಯ ಹೊರಗಡೆ ಬರುತ್ತೆ, ಅದು ಹೊರಗಡೆ ಬರಬೇಕು ಅಂದ್ರೆ ಆ ಹುಡುಗಿ ಅವನನ್ನ ಮದುವೆ ಆಗಿ ಆ ಮನೆಗೆ ಹೋಗ್ಲೇಬೇಕಾಗತ್ತೆ ಅಂತ ಹೇಳಿ ಬಾಬಾ ಒಂದು ಮಹಾ ಸತ್ಯದ ಸ್ಫೋಟವನ್ನ ಸ್ಫೋಟಿಸಿದ್ದಾರೆ. ಇದರಿಂದಾಗಿ ಅನುರಾಧ ಅವ್ರಿಗೆ ಶಾಕ್ ಆಗುತ್ತೆ. ಫೈನಲಿ ಅರುಂಧತಿಯ ಮುಖವಾಡನೆ ಸುಳ್ಳಿನ ಪರದಿಯಲ್ಲಿ ಮುಚ್ಚಿರ್ತಕ್ಕಂಥ ಸತ್ಯ ಅಂತ. ಹಾಗಾದ್ರೆ ಅರುಂಧತಿ ಮುಖವಾಡ ಕಳ್ಸಿಡ್ಬೇಕು ಅಂದ್ರೆ ಸಾಹಿತ್ಯನೇ ಎಂಟ್ರಿ ಆಗ್ಬೇಕಾಗತ್ತೆ. ಆ ಕಡೆ ಅರುಂಧತಿಯವರು ಮಗ ಮಗ ಅಂತ ಪ್ರೀತಿ ಮಾಡೋ ರೀತಿ ತೋರಿಸ್ತಿದ್ದಾರೆ. ನಿಜಾನು ಸತ್ಯನೂ ಸುಳ್ಳೋ ಗೊತ್ತಿಲ್ಲ. ಇದರ ನಡುವೆ ಸಿಂಚು ಜೊತೆ ಕರ್ಣನ್ ಮದುವೆ ಫಿಕ್ಸ್ ಆಗಿದೆ. ಹಾಗಾದ್ರೆ ಮುಂದೆ ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.